ಅಣ್ಣ ನಮಸ್ತೆ, ಎಲ್ಲಿದ್ದೀರಣ್ಣ? ಓ ಅಲ್ಲಿದ್ದೀರಣ್ಣ. ನಾನು ತಾಳ್ಬೆಟ್ಟ ಬಿಟ್ಟು ಬರ್ತಾ ಇದ್ದೀನಿ ಅಣ್ಣ. ಹ್ಞೂ ಅಣ್ಣ, ದಾರಿಲಿ ಸಿಗ್ತೀವಿ. ಹಾಂ, ಅದೇ ಮಾಮೂಲಿ ಅಲ್ಲಿಗೆ ಬಂದ್ಬಿಡಿ ಅಣ್ಣ. ಅದೇ ಅದೇ ಇದು ಆ ಪೆಟ್ರೋಲ್ ಬಂಕಿಂದ ಮುಂದೆ ಹೋದ ಸಲ. ಇಲ್ಲ, ಪೆಟ್ರೋಲ್ ಬಂಕಿಂದ ಮುಂದೆ ಅದೇ ಕೌದಳ್ಳಿ, ಅಲ್ಲಿ ಬನ್ನಿ ಅಣ್ಣ. ಹಾಂ ಆಯ್ತಣ್ಣ, ಆಯ್ತು ಆಯ್ತು. ಹಾಂ ಹಾಂ, ಅಲ್ಲೇ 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 ಅಣ್ಣ, ಅಲ್ಲೇ. ಹಾಂ ಬನ್ನಿ ಅಣ್ಣ, ಬನ್ನಿ. ಹಾಂ, ನೀವು ಯಾರಿವ ಹಿಂಗೆ ಓಡ್ತಾನಲ್ಲ? ಏಯ್ ಏಯ್, ಯಾಕ ಎಲ್ಲಿಗೋಯ್ತಾ ಇದೆ? ಹಾಂ,
మలక్పేట్.
ಅಲ್ಲೇ ಎತ್ಕೋಯ್ತಾ ಇದೆ ಅದರು. ಹಾಂ ನೋಡಿ, ಯಾರು ಏನಂತ ಗೊತ್ತಿಲ್ಲ. ಸೊ ಅರಣ್ಯದೊಳಗಡೆ ನುಗ್ತಾವನೆ. ಹಾಂ, ಯಾಕೆ ಎದ್ರಕೊಂಡು ಓಡ್ತಾನೆ ಅದು ನೋಡಿ, ನೋಡಿ ಹೆಂಗೆ ಓಡ್ತಾ. ಏಟ್ ಗೀಟ್ ಎಲ್ಲ ತಿನ್ಕೊ ಬಂದವನೆ, ಅದು ಯಾರ್ತವ ಇವನು ಯಾರು ಏನೋ ಗೊತ್ತಿಲ್ಲ. ಅರಣ್ಯದೊಳಗಡೆ ನುಗ್ತವನೆ, ಭಯ ಭಯ ಪಡ್ತವನೆ. ಯಾವೂರು ಅಂತ ಗೊತ್ತಿಲ್ಲ. ಏ ಯಾವೂರಪ್ಪ ನೀನು? ಯಾವೂರು?
మలಕ್పేట్.
ಮಲಕ್ಪೇಟು. ಯಾವ ಬಸ್ ನಿಂದು?
పానీ టాకీ మలక్పేట.
ಹಾಂ,
మలక్పేట్.
ಯಾಕೆ ಏಟಿದು ಸ್ಕ್ರ್ಯಾಚ್?
ఓ జరా గిరుకో పడి మారలే.
ಯಾರು?
మారా.
ಇದೇನಿದು ಇವೆಲ್ಲ?
బట్టలు ఏం లేదు.
ಕಿದರ್ ಜಾತ ತುಮ್?
మలక్పేట జారు.
ಹಾಂ ಹಾಂ ಹಾಂ, ಊರಿಗೆ ಹೋಗ್ತಾ ಇದೆಯಾ? ಹಾಂ ಸರಿ, ಯಾಕೆ ಓಡೋಗ್ತಿದೆ ನಾನು ನೋಡ್ಬಿಟ್ಟು?
మలక్పేట జారు.
ಹಾಂ, ಎಲ್ಲೆಲ್ಲಿಂದನ ಬರ್ತಾರೆ. ಏಟು ಹಣೆಗೆ ಏಟು ಬಿದ್ದಿದೆ. ಒಟ್ಟು ನಾನು ನೋಡ್ಬಿಟ್ಟು ಓಡ್ತಾನೆ, ಗುಡು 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 ಓಡ್ತಾನೆ ಅವನೇ. ಮಳೆಪೇಟು ಮಳೆಪೇಟು ಅಂತಾನೆ. ಇವ ಕಳ್ಳ ಸುಳ್ಳ ಇನ್ನೊಬ್ನು ಏನೋ ಗೊತ್ತಿಲ್ಲ, ದೇವ್ರನೂ ಗೊತ್ತಿಲ್ಲ. ಒಟ್ಟು ಒಂದು ಬ್ಯಾಗ್ ಇಟ್ಕೊಂಡವನೆ. ಇವ್ನಿಗೇನಾದ್ರು ಹೆಲ್ಪ್ ಮಾಡ್ಬೋದಾ ಅಂತಲೂ ಗೊತ್ತಾಯ್ತಿಲ್ಲ. ನಾನು ನೋಡ್ರೆ ಓಡ್ತಾನೆ ಎತ್ಕೊಂಡು. ಏನಪ್ಪ ಮಾಡೋದು? ಹಾಂ, ಕಳ್ಳೆಪುರಿ ತಿಂತಾ ಇದ್ದ. ಏನೋ ಕರ್ಮ ಧರ್ಮ ದೇವ್ರು ಸೇರೋದು. 100 ರೂಪಾಯಿ ಕೊಟ್ಟೋಯ್ತೀನಿ. ಏನು ಕೆಲಸ ಮಾಡ್ತೀರ? ಕಾಮ್ ಕಾಮ್ ಕ್ಯಾ ಕಾಮ್?
మేస్త్రి का काम.
ಮೇಸ್ತ್ರಿ ತುಮ್?
हाँ.
ಬಸ್ ಬಸ್
मलकपेट जा रहा.
ಮಳೆಪೇಟ್ ಜಾಯ ಬಸ್ ಬಸ್ ಮೇ ಜಾओ.
ना बस में जाते.
ಬಸ್ ಕಿಧರ್ ಬಸ್?
यहाँ जाते.
ಹಾಂ, ಮಳಪೇಟು. ಖಾನ ಕಾಯ?
खाली.
ಹಾಂ ಹಾಂ, ಯಾಕೆ ಓಡ್ತಾ ಇದ್ದೆ ನಾನು ನೋಡ್ಬಿಟ್ಟು?
खाली सर.
ಈ ಕ್ಯಾ ಜಾತ ತುಂಬ? ಅದೇ ನಮ್ಗೆ ಆಳದ ಭಾಷೆನೂ ಬರಲ್ಲ. ಹಾಂ,
मोटर
ಆವ್ ಬೈಟು ನಕ್ಕ ಬರಲ್ವಾ?
नको जा तू,
ಆವ್
नको जा तू सार,
ಅದೇನೋ ನಾನು ಎಲ್ಲ ಕಳಗಿಳ್ನೇನಪ್ಪ. ನಕ್ಕೋ ಜಾತ ಅಂತಾನೆ. ಪೈಸಾನಾ?
नको सार, नको
ಪೈಸಾ ಪೈಸಾ
बस।
ಹಾಂ ಜಾ. ಅಯ್ಯಪ್ಪ, ದುಡ್ಡು ಕೊಡೋಕ್ಕೂ ಕಿತ್ಕೊಬಿಡ್ತಾನಲ್ಲಪ್ಪ ಸ್ವಾಮಿ. ನೋಡಿ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆನಲ್ಲಿ ನೋಡಿ ಈ ಥರ ವ್ಯಕ್ತಿಗಳು ಒಬ್ಬಿಬ್ರು ಅಂತಲ್ಲ, ಸುಮ್ಮ ಬತ್ತನೇ ಇರ್ತಾರೆ ಗುರು. ಏನಂತ ಗೊತ್ತಿಲ್ಲ. ನಾವು ಒಂದಷ್ಟು ಜನನ ಮುಖ ಪರಿಚಯ ಮಾಡಿಸ್ತೀವಿ. ಯಾಕೆ ಅಂತಂದ್ರೆ ಅವ್ರ ಕಡೆಯವ್ರು ಯಾರು ಇದ್ರೆ ಬಂದು ಕರ್ಕೊಂಡು ಹೋಗ್ಲಿ ಅಂತ. ಇವನ್ ನೋಡಿದ್ರೆ ಇವಂಗೆ ಹಣೆಲೆಲ್ಲ ಏಟು ಹೊಡೆದವ್ರೆ, ಮೇಸ್ತ್ರಿ ಅಂತ ಹೇಳ್ತವನೆ. ಬಹುಶಃ ಇವನ್ ಮೇಲೆ ನಂಗೆ ಯಾಕೋ ಡೌಟು, ಇವ್ ಏನೋ ತಪ್ಪು ಮಾಡವನೆ ಅನ್ನೋ ಥರನೇ ಕಾಣಿಸ್ತಾನೆ. ಅದೇ ಹೇಳ್ದಲ್ಲ, ಕರ್ಮ ಧರ್ಮ ದೇವ್ರು ಸೇರಿದ್ದು. ನಾವೇನೋ ಏನೋ ಒಂದು ಹೆಲ್ಪ್ ಮಾಡ್ಬೇಕು ಅನ್ಕೊಂಡಿರ್ತೀವಿ. ಈ ಲ್ಯಾಂಗ್ವೇಜ್ ಕೊರತೆ ನೋಡ್ರಿ, ಮಾತಾಡ್ಬೇಕಾದ್ರೆ ನಮಗೆ ಕನ್ನಡ ಮಾತೃಭಾಷೆ ಬಿಟ್ರೆ ನನಗೆ ಇನ್ಯಾವ ಭಾಷೆನೂ ಗೊತ್ತಿಲ್ಲ. ಮಧ್ಯ ಮಧ್ಯೆ ಈ ಸ್ಟೈಲಿಶ್ ಅರ್ಬೇರ್ಕೆ ಇಂಗ್ಲೀಷ್ ಗೊತ್ತು ಅಷ್ಟೇ. ಅದೇ ಒಂದು ಚೂರು ಚೂರು ಅಷ್ಟೇ, ಊಟಕ್ಕೆ ಉಪ್ಪುಕ್ಕ ಇದ್ದಂಗೆ ಬಳಕೆ ಮಾಡ್ಕೊತೀವಿ ಅಷ್ಟೇ. ಅದು ಬಿಟ್ರೆ ಇನ್ಯಾವ ಭಾಷೆನೂ ಗೊತ್ತಿಲ್ಲ. ಈ ಥರ ಇರಬೇಕಾದ್ರೆ ನಾವೇನು ಮಾಡ್ತೀವಿ, ಈ ಥರ ನಿರಾಶ್ರಿತರು ಸಿಕ್ತಾಗ ಅದ್ಯಾವುದೋ ಬಳೆಪೇಟೆ ಅದು ಎಲ್ಲಿಗೆ ಹೋಗ್ಬೇಕಂತಾನೆ, ಏನೋ ಕರ್ಮ ಧರ್ಮ ದೇವ್ರು ಸೇರಿದಂಬಿಟ್ಟು ನಾನು ಕೈಲಾದದ್ದು ಒಂದು 100 ರೂಪಾಯಿ ಸೇವೆ ನೀಡಿರ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ನಾನೇ ಸುಮ್ಮನೆ ಎತ್ತಿ ಹಿಂಗೆ ತೋರ್ಸೋಕು ಸರ್ ಪಟ್ಕನ್ ಕಿತ್ಕೊಂಡು ಪಾಪ ಏನೋ ಕಣ್ರಿ, ಅದೇನೋ ಗೊತ್ತಿಲ್ಲ. ಒಟ್ಟು ಇವನ್ನ ನನಗೆ ಇವ ಒಬ್ಬ ನಿರಾಶ್ರಿತ, ಇವ ಏನೋ ತುಂಬ ಕಷ್ಟದಲ್ಲಿದ್ದಾನೆ ಅಂದರೆ ನಾನು ಬೇರೆ ಥರ ಹೆಲ್ಪ್ ಮಾಡವೆ ಅವನಿಗೆ. ಬಟ್ ಅವನ ಹಾವ ಭಾವ ಅವನ ವರ್ತನೆ ನೋಡಿದ್ರೆ, ಅವನು ಎದ್ರಕೊಂಡು ಹೋಗೋದು ನೋಡ್ರೆ ಅವನು ಏನೋ ತಪ್ಪು ಮಾಡಿಬಿಟ್ಟೆ ಬಂದವನೇ ಅಂತ ನನ್ನ ಒಂದು ಅನಿಸಿಕೆ. ಆದ್ದರಿಂದ ನನ್ನ ಕೈಲಾದದ್ದು ಅದೇ ಹೇಳ್ದನಲ್ಲ, ಕರ್ಮ ಧರ್ಮ ದೇವ್ರು ಸೇರೋದಂತ ನನ್ನ ಕೈಲಾದದ್ದು ಒಂದು ಸಣ್ಣ ಸೇವೆ ಕೊಟ್ಟಿರ್ತೀನಿ. ಸೊ ನನ್ನ ಏನೋ ನಾವು ಈ ಥರ ಒಂದು ಸಹಕಾರಿ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲವರು ನನ್ನ ಬೈತಾರೆ, ನೀನು ಹಂಗೆ ಹಿಂಗೆ ಅದು ಇದು ಅನ್ಕೊಂಡು ಏನೇನೋ ಬೈತಾರೆ. ಈ ರೀತಿ ಕೊಟ್ಟರು ಬೈತಾರೆ, ಕೊಡ್ದಿದ್ರು ಬೈತಾರೆ, ನಾವು ಏನೇ ಮಾಡಿದ್ರು ಬೈತಾರೆ. ಈಗ ಡ್ರಾಪ್ ಹಾಕಿಲ್ಲ ಅವನ್ನ, ಬಾ ಅಂತ ಕರೆದೆ ಅವ್ನು ಬರ್ನಿಲ್ಲ, ನಕ್ಕೋ ಸಾರ್ ನಕ್ಕೋ ಸಾರ್ ಅಂತಾನೆ. ಈಗ ಅದಕ್ಕೂ ಬೈತಾರೆ. ಒಳ್ಳೇದು ಮಾಡಿದ್ರು ಬೊಗಳ ಇವತ್ತು ನಮಗೆ ಬೈಗುಳಗಳು. ಈ ಥರ ಇರ್ಬೇಕಾದ್ರೆ ಈ ಸಮಾಜದಲ್ಲಿ ನಾವು ಯಾವ ರೀತಿ ಇರ್ಬೇಕನ್ನೋದು ಒಂದು ಅರ್ಥ ಆಗಲ್ಲ, ಸರಿನಾ? ಸೊ ಒಳ್ಳೇದು ಮಾಡ್ಬೇಕನ್ನೋ ಭಾವನೆ ಇತ್ತು, ಒಂದು ಸಣ್ಣದಾಗಿ ಒಂದು ಚಿಕ್ಕ ಅಳಿಲು ಸೇವೆ. ಹಾಗೆ ಮತ್ತೊಂದು ವಿಚಾರ ನೋಡ್ರಿ, ಇದ್ರಲ್ಲಿ ಒಂದು ಸಂದೇಶ ಕೊಡ್ತಾ ಇದ್ದೀನಿ, ಬೈಕೊಂಬೇಡಿ ಪುರಾಣ ಓದ್ತಾ ಇದೆ ಅಂತ. ಒಬ್ಬ ವ್ಯಕ್ತಿ ನೋಡ್ರಿ, ಅರ್ಥ ಮಾಡ್ಕೊಳ್ಳಿ, ನನ್ನ ಜೀವನದ ಅನುಭವ ಇದು. ಒಬ್ಬ ವ್ಯಕ್ತಿ ತನ್ನಲ್ಲಿ ಯಾವುದೇ ತರಹದ ಲೋಪಗಳಿರಬಾರ್ದು ಅಂದ್ಬಿಟ್ಟು ಸತ್ಯವನ್ನೇ ಹೇಳ್ತಾನೆ. ಅವನು ಏನಕ್ಕೆ ಸತ್ಯ ಹೇಳ್ತಾನೆ ಅಂದ್ರೆ, ನನ್ನಲ್ಲಿ ಯಾವುದೂ ಲೋಪ ಇರಬಾರ್ದು, ಮುಕ್ತವಾಗಿ, ಬಹಳ ಮುಕ್ತವಾಗಿ ಸತ್ಯವನ್ನು ಹೇಳ್ತಾನೆ. ಸೊ ಆ ಸತ್ಯ ಹೇಳಿದ ತಕ್ಷಣನೇ ನಿಮ್ಮ ಆತ್ಮೀಯರು, ನಿಮ್ಮ ಸಹಪಾಠಿಗಳು, ನಿಮ್ಮ ಸ್ನೇಹ ಬಳಗ ನಿಮ್ಮನ್ನ ದೂರ ಇಡ್ತಾರೆ. ಯಾಕೆ? ನೀವು ಸತ್ಯ ಹೇಳಿದ್ರಲ್ಲಪ್ಪ, ನಿಮ್ಮನ್ನ ದೂರ ಇಡ್ತಾರೆ. ಸೊ ಏನು ಗೊತ್ತಾ, ಆ ಸತ್ಯದಲ್ಲಿ ನಿಮ್ಮದು ತಪ್ಪಿರುತ್ತೆ. ಏನ್ ಹೇಳಿ, ಆ ಸತ್ಯದಲ್ಲಿ ನಿಮ್ಮದು ತಪ್ಪಿರುತ್ತೆ. ಆವಾಗ ಏನ್ ಮಾಡ್ತಾರೆ, ನಿಮ್ಮನ್ನ ದೂರ ಇಟ್ಬಿಡ್ತಾರೆ. ನೋಡಿ, ನೀವು ಸತ್ಯ ಹೇಳೋದು ತಪ್ಪಾಯ್ತು ಅಲ್ಲಿಗೆ, ಅಲ್ವರಾ? ನೋಡ್ರಿ, ಯಾವತ್ತೂ ಅಷ್ಟೇ ಒಬ್ಬ ವ್ಯಕ್ತಿ ಬಹಳ ಮುಕ್ತವಾಗಿ ನೋಡಿ, ಈ ಥರ ನಡೀತು, ಈ ಥರ ಘಟನೆ ಆಗಿದೆ, ನನ್ನ ಕಡೆಯಿಂದ ಈ ಥರ ತಪ್ಪಾಗಿದೆ ಅಂತ ಅವನು ಎಷ್ಟು ಇವ್ರು ಏನು ತಿಳ್ಕೊಳ್ಳಲ್ಲ ಅಂತ ಒಂದು ನಿರೀಕ್ಷೆನಲ್ಲಿ ಅವರಷ್ಟು ಚೆನ್ನಾಗಿ ಹೇಳಿದಾಗ ನೀವು ಅದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮಂಥ ಬುದ್ಧಿವಂತರು ಬೇರೆ ಯಾರು ಇಲ್ಲ. ಸೊ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ. ನೀವು ಏನಾದ್ರೂ ಓ ಇಲ್ಲ ಇವನು ತಪ್ಪು ಮಾಡೋನೆ ನನ್ನ ಇವ್ ಹೇಳ್ಬಿಟ್ಟ ಅಂತ ಅಂದ್ಬಿಟ್ಟು ನೀವೇನಾದ್ರೂ ಅದಕ್ಕೆ ವಿರುದ್ಧವಾಗಿ ಅವ್ರನ್ನ ದೂರ ಇಟ್ರಿ ಅನ್ಕೊಳ್ಳಿ, ಅಲ್ಲಿಗೆ ನಿಮ್ಗೆ ಸುಳ್ಳಿನ ಪ್ರಪಂಚ ಬಹಳ ಮುಖ್ಯ ಅಂತ ಆಯ್ತು. ಆಮೇಲೆ ಮತ್ತೊಂದು ವಿಚಾರ, ಅಲ್ಲಿಗೆ ನೀವು ಸುಳ್ಳು ಜೀವನ ಪೂರ್ತಿ ಸುಳ್ಳಲ್ಲೇ ಬದುಕ್ತೀರಾ, ಕಳ್ಳರನ್ನ ನಂಬ್ತೀರಾ, ಡಕಾಯಿತರನ್ನ ನಂಬ್ತೀರಾ, ಮೋಸಗಾರನ್ನ ನಂಬ್ತೀರಾ ಅನ್ನೋದನ್ನ ನೀವು ಅಲ್ಲಿ ಅರ್ಥ ಮಾಡ್ಕೊಂಬಿಡಿ. ಇದು ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ಅದನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ರಿ, ಎಷ್ಟೇ ಬದುಕೋ ಏನ್ ಗೊತ್ತಾ, ಕಳ್ಳರ ಥರ ಇದ್ದು ಮೋಸ ಮಾಡಿ ವಂಚನೆ ಮಾಡಿ ದ್ರೋಹ ಬಗೀತಾರೆ ನೋಡಿ, ಅಂಥವ್ರನ್ನ ಕೊಂಡಾಡ್ತಾರೆ. ಈ ಪ್ರಪಂಚ ಇರೋದೇ ಹಂಗೆ ಅನ್ಕೋತೀನಿ. ಸೊ ನ್ಯಾಯವಾಗಿ ನಾನು ಇರೋದು ಹಿಂಗೆ, ನನ್ನ ಬದುಕು ಹೀಗೆ, ನಾವ್ ಇದೇ ಥರ ಅಂತೀವಲ್ಲ, ಅಂಥವ್ರನ್ನ ದೂರ ಇಟ್ಬಿಡ್ತಾರೆ. ಈ ನಾಜೂಕು ಬದುಕು ಒಳ್ಳೇದಲ್ಲ. ಒಂದು ಕನ್ನಡಿ ಇದ್ದಂಗೆ ನಾಜೂಕು ಬದುಕು ಯಾವ ಥರ ಅದು ಬೆಳಕನ್ನ ನೀಡುತ್ತದೆ, ಹಂಗೆ ಒಂದು ಕ್ಷಣ ಒಡೆದೋದ್ರೆ ಆ ಜೀವನ ಹಂಗೆ ಚೂರ್ ಚೂರು ಆಗೋಯ್ತದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅದಕ್ಕೆ ಯಾವತ್ತಿದ್ರೂ ಒಂದು ನ್ಯಾಯಯುತವಾಗಿ ಸತ್ಯವನ್ನು ನುಡಿದವ್ರನ್ನ ಯಾವತ್ತು ದೂರಬೇಡಿ, ದೂಷಿಸಬೇಡಿ ಅಂತ ಈ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸೊ ಇದು ನನ್ನ ಜೀವನದಲ್ಲಿ ನಡೆದಂತಹ ಘಟನೆ. ಏನೋ 100 ರೂಪಾಯಿ ಕೊಟ್ಬಿಟ್ಟು ಇಷ್ಟೆಲ್ಲ ಮಾತಾಡಿದೆ ಅನ್ಕೋಬೇಡಿ. <laughs> ಸೊ ಏನೋ ಇದು ಒಂದು ವಿಚಾರವನ್ನು ಮುಟ್ಸ್ಬೇಕಂತಕ್ಕಂಥ ಒಂದು ಮನಸ್ಸಲ್ಲಿತ್ತು, ಅದನ್ನು ಮುಟ್ಸಿದ್ದೀನಿ. ಸೊ ಬೈಯೋರು ಬೈಕೊಂಡು ಕಮೆಂಟ್ ಹಾಕಿ, ಇಲ್ಲ ಸರ್ ನೀವು ಮಾಡೋದು ಸರಿ ಪರವಾಗಿಲ್ಲ ಅಂತ ತುಂಬ ಜನ ನಮಗೆ ಬೆಂಬಲಿಸ್ತಿದ್ದಾರೆ. ಅವರು ಸಹ ನಾನು ನಿಮ್ಗೆ ಆಭಾರಿಯಾಗಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ತುಂಬ ಹೃದಯದ ಧನ್ಯವಾದಗಳು.